ರಾಜ್ಯ ಸರ್ಕಾರ ಈ ಘಟನೆಯನ್ನು ಅತ್ಯಂತ ಹಗುರವಾಗಿ ತೆಗೆದುಕೊಂಡಿರ್ತಕ್ಕಂತಹದ್ದು, ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟ ಬಿಜೆಪಿ ನಾಯಕರು ಇದನ್ನು ಚುನಾವಣೆಯ ಅಸ್ತ್ರವನ್ನಾಗಿ ತೆಗೆದುಕೊಳ್ತಕ್ಕಂತಹದ್ದು ಬಹುಶಃ ರಾಜಕಾರಣಿಗಳ ಸ್ವಾರ್ಥಕ್ಕೆ ಇದು ಒಂದು ಹಿಡಿದ ಕನ್ನಡಿಯಾಗಿದೆ. ಕುಟುಂಬದ ದುಃಖದ ಕಡೆಗೆ ಯಾರೂ ಕೂಡ ಗಮನ ಹರಿಸಲಾರದೆ ಒಬ್ಬರು ನಿರ್ಲಕ್ಷ್ಯವನ್ನು ತೋರಿಸಿ ಒಬ್ಬರು ಚುನಾವಣೆಯ ಅಸ್ತ್ರವನ್ನಾಗಿ ಮಾಡಿಕೊಳ್ತಕ್ಕಂತಹದ್ದು ಬಹುಶಃ ಈ ರಾಜಕಾರಣಿಗಳ ನೀಚತನಕ್ಕೆ ಒಂದು ಹಿಡಿದ ಸಾಕ್ಷಿ ಕನ್ನಡಿಯಾಗಿದೆ ಅನ್ನುವಂಥದ್ದನ್ನು ಹೇಳಬಯಸ್ತೇವೆ. ಪ್ರಧಾನಮಂತ್ರಿಗಳ ಬಗ್ಗೆ ಎಲ್ಲರಿಗೂ ಕೂಡ ಗೌರವ ಭಾವನೆ ಇದೆ. ಆದರೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಕ್ಕಂತಹ ಒಂದು ವಾಕ್ಯವನ್ನು ಘೋಷಣೆ ಮಾಡಿದ ಪ್ರಧಾನಮಂತ್ರಿಗಳಿಗೆ ನಾನು ಪ್ರಶ್ನೆ ಕೇಳ್ತೇನೆ, ಬಚಾವೋ ಅನ್ನುವಂತಹ ಶಬ್ದಕ್ಕೆ ಅರ್ಥ ಎಲ್ಲಿದೆ ಅನ್ನುವಂತಹ ಪ್ರಶ್ನೆಯನ್ನ ನಾನು ಕೇಳಬೇಕಾಗಿದೆ. ಬಚಾವ್ ಆದ ಮೇಲೆ ಓದಿಸ್ಬೇಕೇ ಹೊರತಾಗಿ ಅದು ಬಚಾವ್ ಆಗದೇ ಇದ್ರೆ ಓದಿಸೋದು ಹೇಗೆ ಅಂತಕ್ಕಂಥದ್ದು. ಓದಿಸ್ಲಿಕ್ಕೆ ಕಳಿಸಿದ ಸಂಸ್ಥೆಯಲ್ಲಿನೇ ಅದರ ಮರಣ ಹೋಗುತ್ತೆ ಅನ್ನೋದಾದ್ರೆ ಬಚಾವೋ ಅನ್ನುವಂತಕ್ಕಂತಹ ಶಬ್ದಕ್ಕೆ ಅರ್ಥ ಇಲ್ದಂಗೆ ಆಗಿದೆ ಅನ್ನೋದು ನಮ್ಮೆಲ್ಲರ ಭಾವನೆಯಾಗಿದೆ. ಶೀಘ್ರದಲ್ಲಿ ಇಂತಹದ್ದೊಂದು ಕಾನೂನು ದೇಶದಲ್ಲಿ ಬರಬೇಕಲ್ಲ. ಬಹುಶಃ ಅದು ನೇಹಾಳ ನೆನಪಿಗಾದ್ರೂ ಕೂಡ ಹಿಂದೆ ಸಾವಿರ ಸಾವಿರ ಮಕ್ಕಳು ಸತ್ತು ಹೋಗಿದ್ದಾರೆ. ಬಹುಶಃ ಈ ದೇಶದಲ್ಲಿ ಒಂದು ರಾತ್ರಿ ಒಂದು ಮನೆಯಲ್ಲಿ 4 ಹೆಣಗಳು ಬೀಳ್ತವೆ. ಬೆಂಗಳೂರಂತ ಮಹಾನಗರದಲ್ಲಿ, ಬಹುಶಃ ಹುಬ್ಬಳ್ಳಿ ಅಂತ ಮಹಾನಗರದಲ್ಲಿ ಹಗಲು ರಾತ್ರಿ ಕೊಲೆಗಳಾಗ್ತವೆ ಅಂತಂದ್ರೆ ಬಹುಶಃ ಸರ್ಕಾರಗಳು ಏನ್ ಮಾಡ್ತಾ ಇದ್ದಾವೆ ಅಂತಕ್ಕಂತಹದ್ದು. ಕೊಲೆ ಮಾಡಿದವರು ಆರಾಮಾಗಿ ಒಂದು ಕಡೆಗೆ ಇರುವಂಗಾಗುವಂತಹದ್ದು, ಕೊಲೆಗೆ ಒಳಗಾಗಿರ್ತಕ್ಕಂಥ ಕುಟುಂಬಗಳು ದುಃಖದಲ್ಲಿ ಒಳಗಾಗ್ತಕ್ಕಂತಹದ್ದು ಬಹುಶಃ ಈ ದೇಶದ ಕಾನೂನು ಸರಿಯಿಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿದೆ ಅನ್ನೋದನ್ನ ನಾವೆಲ್ಲರೂ ಇವತ್ತಿನ ದಿವಸ ಬಹಳ ವಿಷಾದದಿಂದ ಹೇಳಲಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದು. ನನ್ನ ವಿಚಾರ ಇಷ್ಟೇ, ನಮ್ಮ ನೇಹಾಳಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕಾಗಿತ್ತು ಅಂತಂದ್ರೆ ಬಹುಶಃ ಅವಳ ಹೆಸರಿನ ಮೇಲೆ ಭವಿಷ್ಯದೊಳಗೆ ಎಲ್ಲಾ ಸ್ತ್ರೀ ಕುಲಗಳು ಸ್ವತಂತ್ರವಾಗಿ ಹಗಲು ರಾತ್ರಿ ನೆಮ್ಮದಿಯಾಗಿ ಈ ದೇಶದಲ್ಲಿ ಅಡ್ಡಾಡುವಂತಹ ಒಂದು ಕಾನೂನು ಬರಬೇಕು. ಯಾವುದೇ ಮಹಿಳೆಯನ್ನ, ವಿದ್ಯಾರ್ಥಿನಿಯರನ್ನ ಕೂಡಲೇ ಹತ್ಯೆ ಮಾಡಿದವರನ್ನ ಯಾವುದೇ ಕಾರಣಗಳನ್ನು ಕೊಡಲಾರ್ದಂಗ ಅವರನ್ನು ಕೂಡ ಅವರನ್ನ ಪ್ರಾಣ ತೆಗೆಯುವಂತಹ ಕಾನೂನು ಒಂದು ಬಂದಾಗ ಮಾತ್ರ ಇಲ್ಲಿ ಸ್ತ್ರೀಯರು ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನಮ್ಮ ಭಾವನೆಯಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.